ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವನ ವಿಷಯ, ನಾವು ತಪಸ್ಸಿಗೆ ಕುಳಿತು ಸಿದ್ಧಿ ಮಾಡುವಂತಹ ಸಮಯದಲ್ಲಿ ಸ್ನಾನನ ಎಷ್ಟು ಸಾರಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನಿಜ ಹೇಳಬೇಕಂದ್ರೆ ತಪಸ್ಸಿಗೆ ಕುಳ್ಳುವಾಗ ನಮಗೆ ತುಂಬ ಕೂಲಾದ ವಾತಾವರಣ ಬೇಕು. ಹಾಗೆ ಸ್ನಾನ ಎಷ್ಟು ಸಾರಿ ಮಾಡ್ತೀವೋ ಅಷ್ಟು ಒಳ್ಳೆಯದು. ದಿನದಲ್ಲಿ 5 ಸಾರಿ ಸ್ನಾನ ಮಾಡಿದ್ರೂ ಒಳ್ಳೆಯದೇ. ನಿಮ್ಗೆ ಗೊತ್ತಲ್ಲ, ಹಿಮಾಲಯದಲ್ಲಿ ತಪಸ್ಸು ಮಾಡಿದ್ರೆ ಬೇಗ ಸಿದ್ಧಿ ಆಗ್ತದೆ, ಜಾಸ್ತಿ ಪ್ರಮಾಣದಲ್ಲಿ ನಾವು ಸಿದ್ಧಿಯನ್ನು ಶಕ್ತಿಯನ್ನು ಬೇಗ ಸಂಪಾದನೆ ಮಾಡ್ಬೋದು ಅಂತ ನೀವು ಕೇಳ್ಪಟ್ಟಿದ್ದೀರ, ಅದು ನಿಜವೇ. ಅರ್ಥ ಆಯ್ತಾ? ಸಿದ್ಧಿಗಳಿಗೆ ಈ ಚಳಿಗಾಲದಲ್ಲೆಲ್ಲ ತುಂಬ ಚೆನ್ನಾಗಾಗ್ತದೆ ತಪಸ್ಸು ಮಾಡಲಿಕ್ಕೆ, ಜಪ ಮಾಡಲಿಕ್ಕೆಲ್ಲ ಸರಿ, ತುಂಬ ಅನುಕೂಲ ಆಗ್ತದೆ. ಕಾರಣ ಏನಂದರೆ, ನಾವು ಖಾಲಿ ಹೋಟೆಲ್ ಇದ್ರೂ ನಮಗೆ ಹೊಟ್ಟೆ ಉರಿಯೋದು ಇದೆಲ್ಲ ಆಗೋದಿಲ್ಲ. ತುಂಬ ನಮಗೆ ಇಂಟ್ರೆಸ್ಟ್ ಬರ್ತದೆ ಜಾಸ್ತಿ ಸಮಯ ಕೂತ್ಕೊಳ್ಳಿಕ್ಕೆ. ಹಾಗೆ ದೇವರಿಗೂ ಕೂಡ ಅನುಕೂಲ ಆಗ್ತದೆ. ಅಂದರೆ ನಾವು ಎಷ್ಟು ತಪಸ್ಸು ಮಾಡ್ತೀವಿ ಅಷ್ಟು ಬಾಡಿ ಹೀಟ್ ಆಗ್ತಾ ಇರ್ತದೆ, ಬಾಡಿ ಬಿಸಿ ಆಗ್ತಾ ಇರ್ತದೆ. ಅರ್ಥ ಆಯ್ತಾ? ನಾವು ಬಾಡಿ ಜಾಸ್ತಿ ಬಿಸಿ ಆಯಿತು ಅಂದರೆ ನಮಗೆ ಮನಸ್ಸು ಆಲೋಚನೆ ಎಲ್ಲ ಆಕಾರ ಇದ್ದಿದ್ದು ವಿಕಾರಕ್ಕೊಳಗಾಗ್ತದೆ. ಅದಕ್ಕೋಸ್ಕರ ಒಂದು 5 ಅವರ್ಸಿಗೆ ಒಂದು ಸಲ ಆದರೂ ಸ್ನಾನ ಮಾಡಬೇಕು ಕನಿಷ್ಠವಾಗಿ. ನೀವು ಕುತ್ಕೊಂಡೇ ತಪಸ್ಸು ಮಾಡಬೇಕು ಒಂದು 2-3 ದಿನ ಅಂತ ಅಂದ್ಕೊಳ್ತೀರಲ್ಲ ಆಗ. ಇನ್ನು ತಪಸ್ಸಿನ ವಿಚಾರಕ್ಕೆ ಬಂದರೆ, ನೀವೊಂದು 3 ದಿನ ತಪಸ್ಸು ಮಾಡಿದ್ರೂ ನೀವು ಅಂದ್ಕೊಂಡಿರೋ ಕೆಲಸಗಳನ್ನು ಮಾಡ್ಕೋಬೋದು. ಖಾಲಿ ಹೋಟೆಲಿತ್ತು, ಖಾಲಿ ಹೋಟೆಲ್ ಅಂದರೆ ಒಂದು ಹಣ್ಣು ನೀರು, ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹಣ್ಣು ತಿಂದ್ಕೊಳ್ತಾ. ನಾವೆಲ್ಲ ಸಿದ್ಧಿ ಮಾಡುವಾಗ ವೀಕ್ಷಕರೇ, ದಿವ್ಸಕ್ಕೆ 2 ಬಾಳೆಹಣ್ಣು ಅಥವಾ 3 ಬಾಳೆಹಣ್ಣು, 3 ಬಾಳೆಹಣ್ಣು, ಅದನ್ನು ಮಿಕ್ಸರಿಗೆ ಹಾಕಿ ಫುಲ್ ಮಿಕ್ಸರಲ್ಲಿ ನೀರು ಹಾಕಿ ಜ್ಯೂಸ್ ಥರ ಮಾಡಿಕೊಂಡು ಕುಡ್ಕೊಂಡು ಮತ್ತೆ ಸಿದ್ಧಿ ಕೂತ್ಕೊಳ್ತಿದ್ವಿ. ಯಾಕಂದರೆ ಬಾಳೆಹಣ್ಣು ಹಾಗೆ ತಿಂದರೆ ಅದು ಸರಿಯಾಗಿ ಬೇಗ ಜೀರ್ಣ ಆಗೋಲ್ಲ, ನಮ್ಗೆ ತಪಸ್ಸಿಗೆ ಕುತ್ಕೊಳ್ಳೋಕ್ಕಾಗಲ್ಲ ಪದ್ಮಾಸನ ಹಾಕ್ಕೊಂಡು. ಅದಕ್ಕೋಸ್ಕರ ದಿವ್ಸಕ್ಕೆ 3 ಬಾಳೆಹಣ್ಣು, ಮಧ್ಯಾಹ್ನ ಒಂದು, ಸಂಜೆ ಒಂದು, ಬೆಳಿಗ್ಗೆ ಒಂದು. ಎಷ್ಟು ವೀಕ್ ಆಗಿದ್ವಿ ಅಂದರೆ ತುಂಬ ವೀಕ್ ಆಗಿದ್ವಿ. ಒಂದು ವರ್ಷ ಮೊಬೈಲೇ ಮುಟ್ಟಿಲ್ಲ ನಾವು. ಒಂದು ವರ್ಷ ಮೊಬೈಲ್ ಮುಟ್ಟದೆ ಮೌನವಾಗಿ ತಂದೆ ತಾಯಿ ಹತ್ರನೂ ಮಾತಾಡದೆ ಸಿದ್ಧಿನ ಮಾಡಿಕೊಂಡು ವಿಷಯಗಳನ್ನೆಲ್ಲ ತಿಳ್ಕೊಳ್ತಾ ಬಂದಿದ್ವಿ ಗೊತ್ತಾ. ಒಂದು ವರ್ಷದಕ್ಕಿಂತ ಜಾಸ್ತಿನೇ ಇರ್ಬೋದು ಗೊತ್ತಾ. ಯಾಕಂದರೆ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಯಾಕೆ ಬೇಜಾರಾಗಿತ್ತು ಅಂದರೆ, ಎಷ್ಟು ಪ್ರಯತ್ನ ಪಟ್ಟರೂ ಸಿದ್ಧಿ ಆಗಿದೆಯಾ, ಇದರ ದಾರಿ ಹೇಗೆ, ಏನು, ಯಾವ ಥರ ದೇವದರ್ಶನ ಮಾಡ್ಕೋಬೇಕು, ಹೇಗೆ, ಏನೂ ಗೊತ್ತಾಗ್ತಾ ಇರಲಿಲ್ಲ ಮೊದಲೆಲ್ಲ ನಮಗೆ, ಸರಿನಾ? ಅದು ಗೊತ್ತಾಗಿದ್ದು ಯಾವಾಗ ಮೌನವಾಗಿ ಒಂದು ವರ್ಷ ನಾನು ತಪಸ್ಸಲ್ಲಿ ಕುಳಿತೆ, ಆಗೆಲ್ಲ ನನಗೆ ದೇವಿಯವರು ಸೂಚನೆ ಕೊಡ್ತಾ ಬಂದರು ಮನಸ್ಸಲ್ಲಿ, ನಮ್ಮ ಆರಾಧನೆ ದೇವ ಶ್ರೀ ದುರ್ಗಾದೇವಿಯವರು. ಅರ್ಥ ಆಯ್ತಾ? ಅವರ ಸೂಚನೆಯಂತೆ ನಾನು ನೋಡ್ಕೊಂಡು ಬಂದೆ. ಇವತ್ತು ಹೇಳಬೇಕಂದ್ರೆ, ಇವತ್ತು ನಿಮಗೆ ಮಾರ್ಗದರ್ಶನ ಮಾಡೋ ಥರ ಆಗಿದ್ದೀನಿ ಅಂದರೆ ನನಗೆ ಆ ತಾಯಿ ದುರ್ಗಾದೇವಿಯವರೇ ಕಾರಣ. ಅರ್ಥ ಆಯ್ತಾ? ಅವರ ಕುರಿತೇ ನಾವು ತಪಸ್ಸು ಮಾಡೋದು. ಅವರೆಲ್ಲ ಸೂಚನೆ ಕೊಟ್ಟು ಇವತ್ತು ಯಾವ ಥರ ದೇವರ ದರ್ಶನ ಪಡಿಬೇಕು, ಸಿದ್ಧಿ ಆದವರು ಕೂಡ ಯಾವ ಥರ ದರ್ಶನ ಪಡಿಬೇಕು, ಹಾಗೆ ಸಿದ್ಧಿ ಆಗದೇ ಇರೋರು ಕೂಡ ಯಾವ ಥರ ದೇವರ ದರ್ಶನ ಪಡೆದು ದೇವರ ಆಶೀರ್ವಾದನ ಪಡಿಬೇಕು, ಪ್ರತಿಯೊಂದನ್ನು ನಮಗೆ ಹೇಳ್ಕೊಡ್ತಾ ಬಂದವರು ಶ್ರೀ ದುರ್ಗಾದೇವಿಯವರು. ಅರ್ಥ ಆಯ್ತಾ?
ಈ ಥರ ತಪಸ್ಸು ಮಾಡಿ ನೀವು ಕೂಡ ನಿಮ್ಮ ಆರಾಧನೆ ದೈವದ ಮಾತುಗಳನ್ನು ನೀವು ಮನಸ್ಸಲ್ಲಿ ಆಲಿಸ್ಬೋದು. ಯಾವಾಗ ಒಂದು ತಪಸ್ಸಿಗೆ ಕುಳಿತು ಆಳಕ್ಕೆ ಹೋದಾಗ ನಿಮಗೆ ದೇವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ತಪಸ್ಸಿಗೆ ಕುಳಿತು ಆಳಕ್ಕೆ ಹೋದಾಗ, ನೀವು ಮೌನವಾಗಿದ್ದು ಆಳಕ್ಕೆ ಹೋದಾಗ ಮಾತ್ರ ನಿಮಗೆ ದೇವರು ಮನಸ್ಸಲ್ಲಿ ಮಾತಾಡೋಕೆ ಶುರು ಮಾಡ್ತಾರೆ. ಅರ್ಥ ಆಯ್ತಾ? ಅದು ನಿರ್ಜಲ ಪ್ರದೇಶದಲ್ಲಿ, ಅಂದರೆ ಯಾರೂ ಇಲ್ಲದೆ ಇರುವಂಥ ಜಾಗದಲ್ಲಿದ್ದರೆ ಮಾತ್ರ. ಜನ ಎಲ್ಲ ಇದ್ದರೆ ನಿಮಗೆ ದೇವರು ಮಾತಾಡೋಕ್ಕೆ ಕಡಿಮೆ ಆಗಲ್ಲ, ದೇವರ ಹತ್ರ ಮಾತಾಡೋಕ್ಕೆ ಹಾಗೆಲ್ಲ ಇರುತ್ತೆ. ಅರ್ಥ ಆಯ್ತಾ? ಹೀಗೆ ಏನು ಬೇಕಾದರೂ ಪ್ರಶ್ನೆ ಹಾಕಿ ನೀವು ಉತ್ತರ ಕೊಟ್ಬಿಡ್ತಾರೆ ದೇವರು. ಇದೆಲ್ಲ ತಿಳಿಸ್ಕೊಟ್ರು. ಈ ಯಾವ ಥರ ದೇವರ ದರ್ಶನ ಮಾಡಿದ್ರೆ ಹೆಚ್ಚಿನ ರೀತಿಯ ಸಿದ್ಧಿ ಸಿಗುತ್ತೆ, ಎಷ್ಟು ಸಮಯ ತಪಸ್ಸು ಮಾಡಬೇಕು, ಹಾಗೆ ಯಾವ ಥರ ತಪಸ್ಸು ಮಾಡಬೇಕು, ಎಷ್ಟು ಮೌನವಾಗಿರಬೇಕು, ದೇವ್ರು ನಾವು ಮಾತಾಡೋದಾದರೆ ಎಷ್ಟು ಮೌನವಾಗಿರಬೇಕು, ಯಾವ ಥರ ಪದ್ಧತಿ ಪಾಲನೆ ಮಾಡಬೇಕು, ಹಾಗೆ ನಾವು ನಿಮ್ಮ ಜೊತೆ ದೇವರು ನಮ್ಮ ಜೊತೆ ಇರೋದಾದರೆ ಎಷ್ಟು ಯಾವ ಥರ ಆಹಾರ ಪದ್ಧತಿ ಉಪಯೋಗಿಸ್ಬೇಕು, ಪ್ರತಿಯೊಂದನ್ನು ನಮಗೆ ದೇವರು ತಿಳಿಸ್ಕೊಡ್ತಾ ಬಂದರು ವೀಕ್ಷಕರೇ. ಅದಾಯ್ತಾ? ಅದಕ್ಕೆ ನಮಗೆ ಒಂದು ಮುಖದಲ್ಲಿ ಒಂದು ಒಳ್ಳೆಯ ತೇಜಸ್ಸು, ಹೀಗಿದ್ದೀವಿ ಇವಾಗ. ಮೊದಲು ನಾ ಹೀಗಿರಲಿಲ್ಲ, ತುಂಬ ವೀಕಾಗಿ, ಆಹಾರ ತಗೊಳ್ಬೇಕೋ ಬಿಡಬೇಕೋ, ನೀರು ಕುಡ್ಕೊಂಡೇ 3ರಿಂದ 4 ದಿನ ಇದ್ದು ಬಿಡ್ತಾಯಿದ್ದೆ. ನನಗೆ ಮನಸ್ಸಿಗೆ ತುಂಬ ದುಃಖ ಆಗ್ತಿತ್ತು, ಬೇಜಾರಾಗ್ತಿತ್ತು, ಅಯ್ಯೋ ಯಾವಾಗ ಸಿದ್ಧಿ ಮಾಡೋದು, ಹೇಗೆ ಸಿದ್ಧಿ ಮಾಡೋದು ಅಂತೆಲ್ಲ. ಅದೆಲ್ಲ ಗೊತ್ತಾಗದೇನೆ ನಾನು ಸುಮ್ಮನೆ ನೀರು ಕುಡ್ಕೊಂಡೆ 2 ದಿನ 3 ದಿನ ಎಲ್ಲ ಕಳೆದಿದ್ದುಂಟು. ಸುಮ್ಮನೆ ನೀರು ಕುಡ್ಕೊಂಡೇ ಸುಸ್ತಾಗಿ ಮಲಗಿದ್ದುಂಟು. ಕೆಲವೊಮ್ಮೆ ಗೊತ್ತೇ ಆಗ್ತಾ ಇರಲಿಲ್ಲ. ಅದರ ಮೇಲೆ ಹಠ ಮಾಡಿ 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 ಸಾಧನೆಗಿಳಿದಾಗ, ದೇವರ ದರ್ಶನಕ್ಕೆ ಹೋದಾಗ, ಇವಾಗಲೆಲ್ಲ ನನಗೆ ಕೆಲವೊಂದು ವಿಚಾರಗಳು ನನಗೆ ಗೊತ್ತಿಲ್ಲದಂಗೆ ನನ್ನ ಬದಲಾವಣೆ ಒಳ್ಳೆ ರೀತಿ ದೈವಶಕ್ತಿಯ ಆಕಾರದಲ್ಲಿ ಬದಲಾವಣೆ ಎಲ್ಲ ಆಗ್ತಾ ಹೋಯಿತು. ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗಲೆಲ್ಲ ನನ್ನ ಮುಖ ಬದಲಾವಣೆ, ಹೀಗೆ ಅದರಿಂದೆಲ್ಲ ಒಂದು ಒಳ್ಳೊಳ್ಳೆ ಸೂಚನೆ ಸಿಗ್ತಾ ಹೋಯಿತು. ಆವಾಗ ನನಗೆ ಎಲ್ಲ ಗೊತ್ತಾಗ್ತಾ ಹೋಯಿತು. ಒಂದೊಂದು ದೇವಸ್ಥಾನಕ್ಕೆ ಹೋದ್ರೂ ಒಂದೊಂದು ದೇವರ ಆಶೀರ್ವಾದ ಅನುಗ್ರಹ ಸಿಗ್ತದೆ. ಹಾಗೆ ಕೆಲವೊಂದು ವಿಚಾರಗಳು, ಹೆಚ್ಚಿನ ರೀತಿಯ ವಿಚಾರಗಳು ನಮಗೆ ಅನುಭವ ಆಗ್ತವೆ ಅಂತೆಲ್ಲ ಗೊತ್ತಾಗ್ತಾ ಹೋಯಿತು. ಅದೆಲ್ಲ ಗೊತ್ತಾದ ಮೇಲೆ ನಾನು ತುಂಬ ವೀಡಿಯೋಸನ್ನು ಹಾಕೊತ ಬಂದಿದ್ದೀನಿ ವೀಡಿಯೋದಲ್ಲಿ ನನಗಾದ ಅನುಭವವನ್ನು. ಯಾರ್ಯಾರು ನಮ್ಮ ವೀಡಿಯೋನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ವಿಡಿಯೋ ಅಂತ ನೋಟಿಫಿಕೇಷನ್ ಮಾಡಿಕೊಂಡು ಬೆಲ್ ಒತ್ಕೊಂಡು ಎಲ್ಲ ವೀಡಿಯೋನ ಒಂದು ಸಲ ನೋಡ್ಕೊಳ್ಳಿ. ಆಧ್ಯಾತ್ಮಿಕ ಸಾಧನೆಯಲ್ಲಿದ್ದವರು ನಿಮ್ಮ ಅನುಭವಕ್ಕೆ ಹಾಗೆ ನಮ್ಮ ವೀಡಿಯೋಗೆ ಏನಾದರೂ ಸಂಬಂಧ ಇದೆಯೋ ಹೇಗೆ ಅಂತ ನೋಡ್ಕೊಳ್ಳಿ. ಹಾಗೆ ನಿಮಗಾದ ಅನುಭವ ನಮ್ಮ ವೀಡಿಯೋದಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ವಿಚಾರಗಳಲ್ಲಿ ಏನಾದರೂ ಇದೆಯೋ ಹೇಗೆ ಅಂತ ಚೆಕ್ ಮಾಡಿ. ಅರ್ಥ ಆಯ್ತಾ? ಆಗ ನಿಮಗೆ ಉತ್ತರ ಸಿಕ್ಬಿಡುತ್ತೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಸಿದ್ಧಿ ಮಾಡುವಂಥ ಮಾರ್ಗ ನಿಮಗೆ ಸಿಕ್ಬಿಡುತ್ತೆ. ನಾವು ಹಾಗೆ ಕೆಲವೊಂದು ಯೂಟ್ಯೂಬಲ್ಲೂ ಕೂಡ ವೀಡಿಯೋಸ್ಗಳನ್ನು ನೋಡ್ತಾ ಇದ್ವಿ. ನನ್ನ ಆದ ಅನುಭವ ಅಂದರೆ 5 ವರ್ಷದ ಹಿಂದೆ ನನಗೆ ಅಷ್ಟು ಮಾಹಿತಿ ಇರಲಿಲ್ಲ ಆಧ್ಯಾತ್ಮಿಕ ಬಗ್ಗೆ. 5 ವರ್ಷದಿಂದ ನಾನು ಚೆಕ್ ಮಾಡ್ತಾಯಿದ್ದೆ ನನಗಾದ ಅನುಭವಕ್ಕೆ ಹಾಗೆ ಇಲ್ಲಿರೋ ವೀಡಿಯೋಕ್ಕೆ ಏನಾದರೂ ಸಂಬಂಧ ಇದೆಯಾ ಹೇಗೆ ಅಂತ.
ಆಮೇಲೆ ಸ್ವಲ್ಪ ಸ್ವಲ್ಪ ಮ್ಯಾಚ್ ಆಗ್ತಾಯಿತ್ತು ಅವರಿಗೆ ನನಗೆ, ಅವರಿಗೆ ನನಗೆ ಮ್ಯಾಚ್ ಆಗ್ತಾಯಿತ್ತು. ಹಾಂ ಹೌದು, ಇದೇ ಅನುಭವ ಆಧ್ಯಾತ್ಮಿಕ ಅಂದರೆ ದೇವರಂದರೆ ಇದೇ ಥರ ಸೂಚನೆ ಕೊಡ್ತಾರೆ, ಹೀಗೆ ಆಗುತ್ತೆ ಅನುಭವ, ಇದೇ ಥರ ಮಾಡ್ಕೊಂಡು ಹೋಗಬೇಕು, ಹೀಗೆ ಮಾಡ್ಕೊಂಡು ಹೋಗಬೇಕು ಅಂತ ಅರ್ಥ ಆಯ್ತಾ? ಅದೇ ಥರ ಮಾಡ್ಕೊಂಡು ಬಂದದ್ದು ಹೌದು. ಆಮೇಲೆ ಅದಕ್ಕಿಂತ ಜಾಸ್ತಿ ನನಗೆ ತಪಸ್ಸಿಗೆ ಕೂತಾಗ ತಿಳಿದದ್ದು. ಹೀಗೆ ಮಾಡ್ಕೊತ ಹೋಗಬೇಕು ವೀಕ್ಷಕರೇ, ಗೊತ್ತಾಯ್ತಾ? ನಾವು ತಪಸ್ಸು ಮಾಡುವಾಗ ನಮಗೆ ಜಾಸ್ತಿ ಸಮಯ ಸ್ನಾನ, ಒಂದು ನಾಲ್ಕೈದು ಸಲ, 4 ಸಲ ಆದರೂ ಸ್ನಾನ ಮಾಡಬೇಕು. ಬಾಡಿ ಹೀಟಾಗಕ್ಕೆ ಬಿಡಬಾರ್ದು. ಹಾಗೆ ಹಣ್ಣು ನೀರಲ್ಲೇ ಇರಬೇಕು, ಹಾಗೆ ನೀರಲ್ಲಿ ಕೂತ್ಕೊಂಡು ಮಾಡ್ಬೋದು, ಹೀಗೆ ಮಾಡ್ಕೊತ ಹೋಗ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾ, ಹರ ಹರ ಮಹಾದೇವ. ಮತ್ತು ಹೆಚ್ಚಿನ ಪ್ರಶ್ನೆ ಇದ್ದರೆ ನಮ್ಮ ವಿಡಿಯೋದಲ್ಲಿ.